Hello, hi friends, welcome our channel ವಿದ್ಯಾ ಸವಿರುಚಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀವಿ. ನಾವಿವತ್ತು ಹಾಗಲಕಾಯಿ ಮಸಾಲೆ ಗೊಜ್ಜನ್ನ ಯಾವ ರೀತಿಯಾಗಿ ಮಾಡ್ಕೊಂಬರೋಣ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮಸಾಲೆ ಇಟ್ಟು ಮಾಡೋದಷ್ಟೇ, ಇದಕ್ಕೇನು ಸಾಮಗ್ರಿಗಳು ಜಾಸ್ತಿ ಏನೂ ಬೇಕಾಗಿರಲ್ಲ. ಆದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಶುಗರ್ ಇದ್ದವರು ಡೈಲಿ ಒಂದೊಂದು ಹಾಗಲಕಾಯಿ ತಿಂದ್ರೂ ಏನು ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿರಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ದು ಹಾಗಲಕಾಯಿ ಪಲ್ಯ. ನೋಡಿರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿರಿ, ನಾವು ಹಾಗಲಕಾಯಿನ ಯಾವಾಗಲೂ ರೌಂಡು ಕೆಚ್ಚಿಟ್ಕೊಂಡು ಇದಕ್ಕೆ ಒಂದು 2-3 ಸ್ಪೂನ್ ಅರಿಶಿನ ಪೌಡ್ರ್ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕೈ ಆಡಿಸ್ಕೊಂಡು ಇದು ಒಂದು 10 ನಿಮಿಷ ಬಿಟ್ಟರೆ ಕೈಯೆಲ್ಲ ಕಡಿಮೆ ಆಗುತ್ತೆ ಅಂತ ನಾವು ಅರಿಶಿನ ಈ ರೀತಿಯಾಗಿ ಮಾಡ್ತಾಯಿದ್ದೀವಿ. ನೋಡಿರಿ, ಒಂದು 2-3 ಸ್ಪೂನ್ ಅಷ್ಟೇ ಇದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಕೈ ಕಡಿಮೆ ಆಗಲಿ ಅಂತ. ಇದು ಮಸಾಲೆ ಇಡೋಕ್ಕೆ ನಾವು ಈ ಥರ ಎಲ್ಲ ಹುರ್ಕೊಂಡು ಇಟ್ಕೊಂಡಿರ್ತೀವಿ. ಹಾಗೆ ಇದಕ್ಕೆ ಒಂದು 2 ಸ್ಪೂನ್ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ನೋಡಿರಿ ಫ್ರೆಂಡ್ಸ್, ಇದನ್ನು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಧನಿಯಾ ಒಂದು ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಹಾಗೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಸ್ವಲ್ಪ ಮೆಣಸಿನ್ಕಾಳು ಇವನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡಿ ಇಟ್ಕೊತೀವಿ. ಫಸ್ಟ್ ಇದು ಕಡಲೆ ಬೀಜ ಹಾಗೆ ಕಡಲೆಬೇಳೆನ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ನೆಕ್ಸ್ಟ್ ಉಳಿದಿರೋ ಸಾಮಗ್ರಿಗಳನ್ನ ಹಾಕಬೇಕು. ಇವೆಲ್ಲ ಸ್ವಲ್ಪ ಕೆಂಪತ್ತವರೆಗೂ ನಾವು ಹುರ್ಕೋಬೇಕು. ಗ್ಯಾಸ್ ಜೋರಾಗಿ ಇಟ್ಕೋಬೇಕು. ಇವಾಗ ನೋಡಿರಿ, ಇದಕ್ಕೆ ಉದ್ದಿನಬೇಳೆ ಹಾಗೆ ಎಳ್ಳು, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಕಾಳುಮೆಣಸು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕಿ ಧನಿಯಾ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಇವನ್ನೆಲ್ಲ ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡ್ಬಿಟ್ಟು ಅವನ್ನ ಗ್ಯಾಸು ಸ್ವಲ್ಪ ಸ್ಲೋ ಇಟ್ಕೊಂಡಿದ್ದೀವಿ ಇವಾಗ. ನೆಕ್ಸ್ಟ್ ಇದನ್ನು ಧನಿಯಾ ಒಂದು ಸ್ವಲ್ಪ ಹಾಕ್ಬಿಟ್ರೆ ಕೆಂಪಗಾಗೋ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಂಡು ಎಣ್ಣೆ ಹಾಕ್ಬಾರ್ದು, ಏನೂ ಹಾಕ್ಬಾರ್ದು ಫ್ರೆಂಡ್ಸ್, ಹಂಗೆ ಹುರ್ಕೋಬೇಕು. ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ನೀರು ಹಾಕ್ದಂಗೆ ಹಂಗೆ ಒಣ ಪೌಡ್ರ್ ಮಾಡಿ ಇಟ್ಕೋಬೇಕು. ನೋಡಿರಿ, ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಗೆ ಈರುಳ್ಳಿ ಕರಿಬೇವನ್ನೆಲ್ಲ ಹಾಕಿದ್ದೀವಿ. ನಾವು ಖಾರದ ಪುಡಿ, ಇದು ಖಾರಕ್ಕೆ ಖಾರದ ಪುಡಿ ಹಾಕಿರ್ತೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಟೊಮೊಟೊ ಮಾತ್ರ ಹಾಕ್ತೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಇದಕ್ಕೆ ಟೊಮೊಟೊವನ್ನು ಆ್ಯಡ್ ಮಾಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿರಿ, ಇದಕ್ಕೆ ಟೊಮೊಟೊ ಒಂದು 2 ಟೊಮೊಟೊ ಹಾಕ್ತಿರ್ತೀವಿ, ಹುಣ್ಸೆಹಣ್ಣು ಹಾಕ್ತೀವಿ ಫ್ರೆಂಡ್ಸ್. ಇದಕ್ಕೆ ತುಂಬ ಹುಳಿ ಕಡಿಮೆ, ಹುಳಿ ಜಾಸ್ತಿ ಇದ್ದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ನಾವು ಹಾಗಲಕಾಯಿ ಒಂದು ಕಡೆ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀವಿ ಒಗ್ಗರಣೆಗೆ. ಒಗ್ಗರಣೆಗೆ ಆ್ಯಡ್ ಮಾಡಿ ಚೆನ್ನಾಗಿ ಕೈ ಫ್ರೈ ಮಾಡಬೇಕು. ಹಾಗೆ ಇದನ್ನು ಫ್ರೈ ಆದ ತಕ್ಷಣ ನೋಡಿ, ಇವಾಗ ಒಗ್ಗರಣೆಗೆ ಇದಕ್ಕೆ ಹಾಕಿದ್ವಿ. ಪೌಡ್ರ್ ಹಾಕಿ, ಪೌಡ್ರ್ ಇರ್ತಲ್ಲ, ಪೌಡ್ರ್ ಸಹಿತ ಇದಕ್ಕೆ ಆ್ಯಡ್ ಮಾಡ್ತೀವಿ. ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಬಿಟ್ಟು ಇದಕ್ಕೆ ಕೈ ಆಡಬೇಕು. ಕೈ ಆಡ್ಕೊತ ಇದ್ದು ಸ್ವಲ್ಪ ಬೇಯಬೇಕು. ಹಾಗಲಕಾಯಿ ಬೆಂದಮೇಲೆ ಸ್ವಲ್ಪ ಕೈ ಕಡಿಮೆ ಆಗುತ್ತೆ. ಯಾರು ಚಿಕ್ಕ ಮಕ್ಕಳಿಗೂ ಇವಾಗಿಂದಲೇ ಕೊಟ್ಟರೆ ಬೇಗ ಹಾಗಲಕಾಯಿ ತಿನ್ನೋದು ರೂಢಿ ಮಾಡ್ಕೊತಾರೆ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಆರೋಗ್ಯಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹಾಗಲಕಾಯಿ ಪಲ್ಯ.
ಅಲ್ವಾ? ನೋಡಿರಿ, ಒಂದೆರಡು ಕುದಿ ಬಂದ ತಕ್ಷಣ ಒಂದು ಪ್ಲೇಟ್ ಮುಚ್ಚಿ ಕೈ ಬಿಟ್ಬಿಡ್ಬೇಕು. ಸ್ವಲ್ಪ ನಿಮಗೆ ಕೊತ್ತಂಬರಿ ಆ್ಯಡ್ ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಷ್ಟು ಕುದಿ ಬಂದ ತಕ್ಷಣ ನಾವು ಹಾಗಲಕಾಯಿ ಪಲ್ಯ ಬೆಂದಿದೆ ಇಲ್ಲ ಅಂತ ನೋಡೋಕ್ಕೆ ಒಂದಿಷ್ಟು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು ಗ್ಯಾಸು. ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ನಮ್ಮ ಹಾಗಲಕಾಯಿ ಗೊಜ್ಜು ರೆಡಿ. ಇವತ್ತು ನಮ್ಮ ರಾತ್ರಿ ಮೆನು ಚಪಾತಿ ಹಾಗೆ ಹಾಗಲಕಾಯಿ ಪಲ್ಯ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಹಾಗಲಕಾಯಿ ಪಲ್ಯ ನೋಡ್ತಾ ಇದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಸ್ಮೆಲ್ಲಂತೂ ಘಮ ಘಮ ಅಂತ ಇದೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾವು ಮಸಾಲೆ ಹಿಟ್ಟು ಮಾಡಿದ್ದೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮದು ಇವತ್ತು ರಾತ್ರಿ ಮೆನು ಚಪಾತಿ ಹಾಗೆ ಹಾಗಲಕಾಯಿ ಗೊಜ್ಜು. ಓಕೆ ಫ್ರೆಂಡ್ಸ್, thank you. ನಾಳೆ ಸಿಗೋಣ. ಬಾಯ್ ಬಾಯ್.